ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಹಿರೇಹಳ್ಳಿ ಗ್ರಾಮದ ವಿವಿಧ ಮೂಲಭೂತ ಸೌಲಭ್ಯಗಳಿಗೆ ಒತ್ತಾಯಿಸಿ ಅಂಬೇಡ್ಕರ್ ಯುವಕರ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಸಂಘಟನೆಗಳ ವತಿಯಿಂದ ಗ್ರಾಮಸ್ಥರು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಇನ್ನು ನಗರದ ಚಳ್ಳಕೆರಮ್ಮ ದೇವಸ್ಥಾನದಿಂದ ತಮಟೆ ಸದ್ದಿನೊಂದಿಗೆ ಪಾದಯಾತ್ರೆಯನ್ನ ಆಗಮಿಸಿದ ಪ್ರತಿಭಟನಾಕಾರರು ಜಿಲ್ಲಾ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಈ ವೇಳೆ ಮಾತನಾಡಿದ ರೈತ ಮುಖಂಡ ಬಸವರೆಡ್ಡಿ, ತಾಲೂಕಿನ ನಲವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿಯು ಬಹುದೊಡ್ಡ ಹಾಗೂ ಎ ಗ್ರೇಡ್ ಪಂಚಾಯಿತಿಯಾಗಿದೆ. ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಹಾಗೂ ಇತರ ಎಲ್ಲಾ ಜಾತಿಯ ಜನರು ವಾಸಿಸುತ್ತಿದ್ದು, ಪಂಚಾಯಿತಿಗೆ ರುದ್ರಮನಹಳ್ಳಿ, ಪಾಲನಾಯಕನ ಕೋಟೆ ಸೇರಿದಂತೆ ಹಲವು ಹಳ್ಳಿಗಳು ಇದರ ವ್ಯಾಪ್ತಿಯಲ್ಲಿ ಬರಲಿದ್ದು, ಸುಮಾರು ಹತ್ತರಿಂದ ಹನ್ನೊಂದು ಸಾವಿರ ಜನಸಂಖ್ಯೆ ಇಲ್ಲಿ ವಾಸಿಸುತ್ತಿದ್ದಾರೆ. ಇನ್ನು ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಮೂಲಭೂತ ಸೌಲಭ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಸೌಲಭ್ಯಗಳಲ್ಲಿ ಆರೋಗ್ಯ ಕೇಂದ್ರ, ವಸತಿ ಸಮಸ್ಯೆ, ಪ್ರಾಥಮಿಕ ವಸತಿ ಶಾಲೆ, ಹಿರೇಹಳ್ಳಿ ಗ್ರಾಮದ ಸ್ಟ್ಯಾಂಡ್ ಬಳಿ ಸಾರ್ವಜನಿಕ ಶೌಚಾಲಯ, ಗ್ರಾಮದಲ್ಲಿ ಅಂಬೇಡ್ಕರ್, ವಾಲ್ಮೀಕಿ, ಬಸವಣ್ಣ ಪುತ್ಥಳಿಗಳ ನಿರ್ಮಾಣ, ಪೊಲೀಸ್ ಠಾಣೆ, ರೈತರ ಜಮೀನುಗಳಿಗೆ ಹೋಗಲು ದಾರಿ ವ್ಯವಸ್ಥೆ ಸೇರಿದಂತೆ ಹಲವಾರು ಸಮಸ್ಯೆಗಳನ್ನ ಹೇಳಿ ತಹಸೀಲ್ದಾರ್ ರೆಹಾನ್ ಪಾಷಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬಸವರೆಡ್ಡಿ, ನಿಜಲಿಂಗಪ್ಪ, ಜಿಎಚ್ ತಿಪ್ಪೇಸ್ವಾಮಿ, ರುದ್ರಮುನಿ ಟಿ, ಮಂಜುನಾಥ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತಿನ ಕಾರ್ಯಕ್ರಮ ಏನೈತೋ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇದು. ಸಮಾಜಕ್ಕೋಸ್ಕರ ನಮ್ಮ ಬದುಕನ್ನು ಬಿಟ್ಟು, ಮನೆಯನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು ಎಲ್ಲನ್ನು ಬದಿಗೊತ್ತಿ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದನ್ನು ಗಮನ ಹರಿಸಲಿಕ್ಕೆ ನಾವು ಬಂದಿದ್ದೀವಿ. ಇದು ಹುಡುಗಾಟಿಕೆ ಚಳವಳಿ ಅಲ್ಲ. ಇಡೀ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿದ್ದಾವೆ. ಆರು ತಾಲೂಕಿನಲ್ಲಿ ಚಳ್ಳಕೆರೆ ತಾಲೂಕು ಅತಿ ದೊಡ್ಡ ತಾಲೂಕು. ಇದು ನಲವತ್ತು ಪಂಚಾಯತ್ಗೆ ಸೇರಿರ್ತಕ್ಕಂಥ ತಾಲೂಕು. ನಲವತ್ತು ಪಂಚಾಯತ್ಗಳಲ್ಲಿ ಹಿರೇಹಳ್ಳಿ ಒಂದನೇ ದೊಡ್ಡ ಪಂಚಾಯತಿ. ಜನ ಇರ್ತಕ್ಕಂಥ ಹತ್ತರಿಂದ ಹತ್ತು ಹನ್ನೊಂದು ಸಾವಿರ ಇರ್ತಕ್ಕಂಥ ಜನಸಂಖ್ಯೆ ಉಳ್ಳ ಹಿರೇಹಳ್ಳಿ ಪಂಚಾಯತಿ ನಲವತ್ತು ಪಂಚಾಯತಿಯಲ್ಲಿ ದೊಡ್ಡ ಪಂಚಾಯತಿ. ಅದು ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದಲೂ ಕೂಡ ಹಿರೇಹಳ್ಳಿಗೆ ನಿವೇಶನಗಳು ಬೇಕು, ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು ಅಂತೇಳಿ ತಹಶೀಲ್ದಾರರು, ಮಾದೇವಯ್ಯ ತಹಶೀಲ್ದಾರರು, ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಮಾದೇವಯ್ಯ ತಹಶೀಲ್ದಾರರಿಂದ ಹಿಡಿದು ಈಗ ಬಂದಿರತಕ್ಕಂಥ ಏಳೆಂಟು ಜನ ತಹಶೀಲ್ದಾರ್ ಕೂಡ ಈ ವಿಚಾರವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯರೇ, ಹಿರೇಹಳ್ಳಿಯಲ್ಲಿ ನಿವೇಶನ ಇಲ್ಲ ಅಂತಲ್ಲ, ಅದನ್ನು ಪರಿಶೀಲನೆ ಮಾಡಿ ಸರ್ವೆ ಮಾಡಿ ಅದನ್ನು ಬಡವರಿಗೆ ನಿವೇಶನ ಕೊಡಬೇಕೆಂಬುದು ಕೂಡ ಇಲಾಖೆ ಯಾವುದೇ ಸೀದಾ ಕ್ರಮ ತಗೊಂಡಿಲ್ಲ. ಈಗ ನೂರ ಎರಡು ಇನ್ನೂರ ತೊಂಬತ್ತೊಂದನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ.
ಹಿರೇಹಳ್ಳಿಯಲ್ಲಿ ಇನ್ನೂರ ತೊಂಬತ್ತೊಂದು ಸರ್ವೆ ನಂಬರ್ನಲ್ಲಿ ನೂರಾರು ಎಕರೆ ಜಮೀನಿದೆ. ಅದರಲ್ಲಿ ಹತ್ತು ಎಕರೆ ಮಾತ್ರ ಆರೋಗ್ಯ ಕೇಂದ್ರಕ್ಕೆ ಪಾಳಿ ಬಂದಿದೆ. ಇನ್ನುಳಿದ ಜೀಮಿ ಭೂಮಿ ಎಲ್ಲನೂ ಕೂಡ ಖಾಲಿ ಇದೆ. ಇನ್ನ ಒಂದು ಅರವತ್ತೊಂಬತ್ತನೇ ಸರ್ವತ್ ನಂಬರು ಹಿರೇಹಳ್ಳಿಯಿಂದ ಮೇಲಕ್ಕೆ ನಮ್ಮ ಪಂಚಾಯತಿ ಒಳಗೆ ಅರವತ್ತೊಂಬತ್ತು ನೂರಾರು ಎಕರೆ ಜಮೀನಿದೆ ಖಾಲಿ ನಿವೇಶನ. ಅದನ್ನ ಪಕ್ಕದ ಹಳ್ಳಿಗಳವರು ದೌರ್ಜನ್ಯ ಮಾಡಿ ಅದರಲ್ಲಿ ಸುಮಾರು ಮೂವತ್ತು ನಲವತ್ತೈದು.
ಇವತ್ತು ಏನಾಗಿದೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇಲ್ಲ, ಉಪಮುಖ್ಯಮಂತ್ರಿ ಇಲ್ಲ. ಯಾಕಿಲ್ಲಪ್ಪ ಅಂತಂದ್ರೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು, ನಿನಗೆ ಎರಡೂವರೆ ವರ್ಷ, ನನಗೆ ಎರಡೂವರೆ ವರ್ಷ ಅಂತ ಹೇಳಿ ಈ ತಿಕ್ಕಾಟದಲ್ಲಿ ಇವತ್ತು ತಾವೆಲ್ಲರೂ ಕೂಡ ತಾಲೂಕು ಕಚೇರಿ ಮುಂದೆ ನನಗೆ ಮನೆ ಇಲ್ಲ, ಒಂದು ಮನೆಗೆ ಹತ್ತು ಜನ ಭಾಗ ಆಗಿದ್ದೀವಿ, ಅದರಲ್ಲೇ ಗೋಡೆ ಇಟ್ಕೊಂಡು ಅದರಲ್ಲೇ ಗೋಡೆ ಇಟ್ಕೊಂಡು ಅಲ್ಲೇ ಪಕ್ಕದಲ್ಲಿ ಒಂದು ಆ, ನೆರಿಗೆ ಕಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದನ್ನ ಕೇಳಕ್ಕೆ ನಾವು ಬರ್ಬೇಕಾ? ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ಇದಾವೆ ಇಲ್ವೇ ಅಂತ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಮೊನ್ನೆ ಬೆಂಗಳೂರಲ್ಲಿ ಗೋಮಾಳವನ್ನ ಅಲ್ಲಿಯ ಜಿಲ್ಲಾಧಿಕಾರಿ ಮಹಿಳೆ ಒಬ್ಬ ಅಮ್ಮ ಯಾವುದೇ ದಾಖಲೆ ಇಲ್ದಲೆ ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಬೇನಾಮಿಯಾಗಿ ಬೇರೆಯವರಿಗೆ ಮಾರಿದ್ದಾಳೆ. ಆದ್ರೆ ಶ್ರೀಮಂತರು ಕಾನೂನನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಂಡು ಅಧಿಕಾರಿಗಳು ಶ್ರೀಮಂತರ ಒತ್ತಕ್ಕಾಗಿ ಅವರು ಜಮೀನುಗಳನ್ನ ಪಡ್ಕಂತಾರೆ. ಆದ್ರೆ ಬಡವರು ನಮಗೆ ಮನೆ ಇಲ್ಲ, ಸೂರು ಕೊಡ್ರಿ, ನಮಗೆ ಮನೆ ಕೊಡ್ರಿ, ಜಾಗ ಕೊಡ್ರಿ, ನಾವು ಹತ್ತು ಜನ ಮಕ್ಕಳು, ಐದು ಜನ ಮಕ್ಕಳು ಅಂತ ನಾವು ಅರ್ಜಿ ಇಟ್ಕೊಂಡು ತಾಲೂಕು ಆಫೀಸಿಗೆ ಬರ್ತೀವಿ ಅಂತಂದ್ರೆ ಪ್ರಜಾಪ್ರಭುತ್ವ ಇನ್ನೂ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮುಂದೆ ನಾವಿವತ್ತು ಬಂದು ಕೇಳ್ತಾ ಇದೀವಿ ಅಂದ್ರೆ ಅವ್ರು ನಗುತ್ತಾರೆ, ನಗುತ್ತಾರೆ. ಇವತ್ತು ಈ ಸಂವಿಧಾನವನ್ನು ರಚನೆ ಮಾಡಿ ನಿಮ್ಗೆ ಇವ್ರಿಗೆಲ್ಲರಿಗೂ ಕೂಡ ಸಮಬಾಳು ಸಮಪಾಲು ಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಇವತ್ತು ನಮ್ಮನ್ನು ನೋಡಿ ನಗುತ್ತಾರೆ, ಈ ಸರ್ಕಾರವನ್ನು ನೋಡಿ ನಗುತ್ತಾರೆ.
ನಮ್ಮ ಹಿರೇಹಳ್ಳಿ ಪಂಚಾಯತಿ ಸೇರಿದಂತ ಆ ಜಮೀನನ್ನ ಅದಕ್ಕೋಸ್ಕರ ನಮ್ಮ ಹಳ್ಳಿ ಜನ ಎಲ್ಲ ಮೆಂಬರ್ಗಳು ಊರಿನ ಪ್ರಮುಖರು ಹೋಗಿ ತಡೆದಂತ ಸಂದರ್ಭದಲ್ಲಿ ಅವರೆಲ್ಲ ದೌರ್ಜನ್ಯ ಮಾಡಿ, ಗಲಾಟೆಗಳು ಮಾಡಿ, ತಳ್ಳಾಟಗಳು ಮಾಡಿ ನಮ್ಮ ಊರಿನ ಜನರ ಮೇಲೆ ಕೇಸನ್ನು ಹಾಕಿದ್ದಾರೆ. ಇನ್ನು ಆ ಕೇಸು ಕೂಡ ಪೊಲೀಸ್ ಇಲಾಖೆಯಲ್ಲಿ ಹಂಗೆ ಮೋದಂಡವಾಗಿದೆ. ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ವಾಜಪೇಯಿ ಸರ್ಕಾರ ಇದ್ದಾಳಿದ್ರು ಕೂಡ ಭೂಮಿ ಇಲ್ದವರಿಗೆ ಭೂಮಿ ಕೊಡಬೇಕು, ಖಾಲಿ ನಿವೇಶನ ಬಡವರಿಗೆ ಇಲ್ದವರಿಗೆ ಖಾಲಿ ನಿವೇಶನ ಕೊಡಬೇಕು, ಮನೆ ಕಟ್ಟಿಕೊಳ್ಳೋಕ್ಕೆ ಅನುಗುಣ ಅನುಗುಣ ಮಾಡ್ಬೇಕಂತಲೂ ಕೂಡ ವಾಜಪೇಯಿ ಸರ್ಕಾರದಿಂದಲೇ ಕೂಡ ಅವತ್ತು ಕೇಂದ್ರ ಸರ್ಕಾರ ಅವತ್ತು ಅನುಮತಿ ಕೊಟ್ಟಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳಿಗೆ ನಾಲ್ಕು ಮೀಟಿಂಗ್ ಕರೀತಾರೆ, ಯಾವ ಪುರುಷಾರ್ಥಕ್ಕೋಸ್ಕರ ಕರೀತಾರೆ ಅನ್ನೋದೇ ನಮಗೆ ಗೊತ್ತಿಲ್ಲ ಮಾಧ್ಯಮ ಸ್ನೇಹಿತರೆ. ಆಮೇಲೆ ತಹಸೀಲ್ದಾರರು ಕೂಡ ಹಳ್ಳಿಗಳಿಗೆ ಬಂದು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಜಾಗ ಬೇಕು, ಭೂಮಿ ಬೇಕು ಉಳುಮೆಗೆ ಅಂಥೇಳಿ ಅವರು ಗಮನಕ್ಕೆ ಹಾಕೊಂಡು ಬಂದು ಗ್ರಾಮಗಳಿಗೆ ಎಷ್ಟು ಸಾರಿ ಭೇಟಿ ಕೊಟ್ಟಿದ್ದೀರಾ, ಪರಿಶೀಲನೆ ಮಾಡಿದ್ದೀರಾ?